ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತು ಮನೆಯಲ್ಲಿ ಸರಳವಾಗಿ 8 ಎಕ್ಸಸೈಸ್ಗಳನ್ನು ತೋರಿಸ್ತೀನಿ. ಈ ರೀತಿ ಎಕ್ಸಸೈಸ್ಗಳನ್ನು ದಿನಕ್ಕೆ 45ರಿಂದ 1 ಗಂಟೆವರೆಗೂ ನೀವು ಮಾಡಿದರೆ ಒಂದು ತಿಂಗಳಿಗೆ 4ರಿಂದ 5 kg ಈಸಿಯಾಗಿ ನೀವು ತೂಕವನ್ನು ಇಳಿಸ್ಬೋದು ಫ್ರೆಂಡ್ಸ್. ಫಾರ್ ಎಕ್ಸಾಂಪಲ್, ನಾನು ಯಾವುದೇ ಕೋಚರ್ ಇಲ್ಲದೆ, ಯಾರೂ ಹೆಲ್ಪ್ ಇಲ್ಲದೇ ನಾನು ಬರೋಬ್ಬರಿ ಇವಾಗ 15 kg weight loss ಆಗಿದ್ದೀನಿ. ಅದಕ್ಕೆ ಹೆಲ್ಪ್ ಆದಂತಹ ಈ ಎಕ್ಸಸೈಸ್ಗಳು ನಿಮಗೂ ಕೂಡ ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ಯೂಟ್ಯೂಬ್ ಮೂಲಕ ನಾನು ತಿಳಿಸೋದಕ್ಕೆ ಸಂತೋಷ ಪಡ್ತೀನಿ. ಸೊ ಬನ್ನಿ, ಈ ರೀತಿ ನೋಡೋದಕ್ಕೆ ನಿಮಗೆ ತುಂಬ ಅಂದರೆ ತುಂಬ ಸರಳ ಅನಿಸುತ್ತೆ, ಬಟ್ ಮಾಡಿದಾಗ ಮಾತ್ರ ಅದರ ಎಫೆಕ್ಟ್ ನಿಮಗೆ ಗೊತ್ತಾಗುತ್ತೆ. ಮೊದಲು ಮೊದಲು ಮಾಡಿದಾಗ ನಿಮ್ಮ ಮೈ ಕೈಯೆಲ್ಲ ಒಂದು ವಾರದವರೆಗೂ ನೋವು ಇರ್ತವು. ಹಾಗಂತ ನೀವು ಬಿಡೋದು ಬೇಡ. ಈಸಿಯಾಗಿ ಮನೆಯಲ್ಲೇ ಈ ರೀತಿ ಮಾಡ್ತಾ ಹೋದರೆ ನಿಮ್ಮ ಹೊಟ್ಟೆ ಬೊಜ್ಜು, ತೊಡೆ ಬೊಜ್ಜು ಮತ್ತು ಪ್ರತಿಯೊಂದು ನಿಮ್ಮ ದೇಹದ ಬೊಜ್ಜು ಕರಗ್ತಾ ಹೋಗುತ್ತೆ. ನೀವು ಕೂಡ ಟ್ರೈ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ. ಪ್ರತಿಯೊಂದನ್ನು ಕೂಡ ಈಸಿಯಾಗಿ ಮಾಡ್ಬೋದು. ಎಷ್ಟೇ ದಪ್ಪ ಇದ್ದರೂ ಕೂಡ ಮಾಡ್ಕೋಬೋದು. ಯಾವುದೇ ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ನೀವು ರೆಸ್ಟ್ ಮಾಡಬೇಕು. ನಾನಿಲ್ಲಿ ರೆಸ್ಟ್ ಮಾಡಿಲ್ಲ. ಸೊ ನೀವು ಮೊದಲ ಸ್ಟಾರ್ಟ್ ಮಾಡ್ತಿರೋದ್ರಿಂದ ರೆಸ್ಟ್ ಒಂದು ಸೆಕೆಂಡು, 2 ಸೆಕೆಂಡು, ಒಂದು ನಿಮಿಷ ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಸ್ಟೆಪ್ಪು ಸ್ಟಾರ್ಟ್ ಮಾಡಿರಿ. ನಾ ಕಂಟಿನ್ಯೂ ಪ್ರೊಸೆಸ್ಸಲ್ಲಿ ಮಾಡಿದ್ದೀನಿ. ಸೊ ನೀವು ಆ ರೀತಿ ಮಾಡೋದು ಬೇಡ. ಈ ಜಂಪಿಂಗ್ ಮಾಡ್ತಾಯಿದ್ದೀನಿ ನೋಡಿರಿ ನಿಂತಲ್ಲೇ. ಇದು ನಿಮಗೆ ಸಾಧ್ಯ ಆದರೆ ಮಾಡಿರಿ. ನಿಮ್ಮದು ಓವರ್ ವೇಟ್ ಇದ್ದರೆ ಬೇಡ. ಓವರ್ ವೇಟ್ ಇದ್ದರೆ ಮೊಣಕಾಲಿಗೆ ಏನು ಇಂಜುರಿ ಆಗುವಂತಹ ಚಾನ್ಸಸ್ ಇರುತ್ತೆ, ಇದು ಬೇಡ. ಈ ರೀತಿ ಸಿಂಪಲ್ ಆಗಿರ್ತಕ್ಕಂತಹ ಎಕ್ಸಸೈಸ್ಗಳನ್ನ ಮಾಡಿಕೊಂಡು ನೀವು ಮನೆಯಲ್ಲೇ ಆರೋಗ್ಯಯುತ ಜೀವನ ನಡೆಸೋದಕ್ಕೆ ಸಹಾಯ ಆಗುತ್ತೆ ಫ್ರೆಂಡ್ಸ್. ಇದೇ ರೀತಿ ನಿಮಗೆ ಹೊಸ ವಿಡಿಯೋಗಳು ಬೇಕು, ಈ ರೀತಿ ವಿಡಿಯೋಗಳು ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾವ ರೀತಿಯ ವಿಡಿಯೋಗಳು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಬೇಕು ಅಂತ ಕಮೆಂಟ್ ಮೂಲಕ ಹೇಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಕೊನೆಯವರೆಗೂ ನೋಡಿ, ಪ್ರತಿಯೊಂದು ಆಸನಗಳು ಕೂಡ ತುಂಬ ಎಫೆಕ್ಟಿವ್ ಇದಾವು.